ಎಲ್ಲರಿಗೂ ನಮಸ್ಕಾರ. Sathyapriya K G L six two one ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಪ್ರೋತ್ಸಾಹ ಹೇಗೆ ಇರಲಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕನ್ನಡ ಜನಪ್ರಿಯ ಗಾದೆಗಳು ಸಂಚಿಕೆ ಹದಿನಾಲ್ಕು. ಹೀಗೆ ತಾವು ನನ್ನ ಉಳಿದ ಜನಪ್ರಿಯ ಕನ್ನಡ ಗಾದೆಗಳು ಸಂಚಿಕೆ ಒಂದರಿಂದ ಹದಿಮೂರನವರೆಗೆ ತಾವು ನೋಡಿರಬಹುದು. ತಾವು ದಯಮಾಡಿ ಈ ಕೆಳಗೆ ಕಾಣುವ ಬೆಲ್ ಬಟನನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನೋಟಿಫಿಕೇಷನ್ ಸಹ ಒತ್ತಿದ್ದರೆ ನನ್ನ ಎಲ್ಲ ಗಾದೆಗಳ ಈ ಒಂದು ಸಂಚಿಕೆಗಳನ್ನು ತಾವು ನೋಡಬಹುದು. ಬನ್ನಿ, ಇನ್ನು ತಡ ಮಾಡದೆ ಗಾದೆಗಳನ್ನು ಅದರ ಅರ್ಥದೊಂದಿಗೆ ನಾವು ತಿಳಿದುಕೊಳ್ಳೋವರೆಗೂ ನೋಟ, ಕಾಲಿರುವವರೆಗೂ ಓಟ. ಅಂದರೆ ಇದರ ಅರ್ಥ ಏನೆಂದರೆ, ಆರೋಗ್ಯ ಚೆನ್ನಾಗಿದ್ದಾಗಲೇ ನಾವು ಎಲ್ಲ ರೀತಿಯ ಒಂದು ಈ ಒಳ್ಳೆಯ ದೇವರ ದರ್ಶನ ಹಾಗೂ ಎಲ್ಲ ಕಡೆ ತಿರುಗಿ ಓಡಾಡಿಕೊಂಡು ಎಲ್ಲವನ್ನೂ ನೋಡಿಕೊಳ್ಳಬೇಕು. ಆರೋಗ್ಯ ವಯಸ್ಸು ಆಗುತ್ತಾ ಆಗುತ್ತಾ ನಮಗೆ ಕಣ್ಣು ಮಂಜಾಗುತ್ತೆ, ಕಾಲು ಸಹ ನೋವು ಪ್ರಾರಂಭವಾಗುತ್ತೆ. ಆದುದರಿಂದ ನಮಗೆ ಆರೋಗ್ಯ ಚೆನ್ನಾಗಿರುವಾಗಲೇ ನಾವು ಎಲ್ಲೆಲ್ಲಿ ಹೋಗಿ ಸಂದರ್ಶನ ಮಾಡಬೇಕು, ಎಲ್ಲೆಲ್ಲಿ ನಾವು ಪ್ರವಾಸಿ ತಾಣಗಳಿಗೆ ಹೋಗಬೇಕು, ಎಲ್ಲೆಲ್ಲಿ ಏನೇನು ನೋಡಬೇಕು ಎಂಬುವ ಎಲ್ಲ ಒಂದು ಕೆಲಸ ಕಾರ್ಯಗಳನ್ನು ಹಾಗೂ ಎಷ್ಟು ಸಂಪಾದನೆ ಮಾಡಿಕೊಳ್ಳಬೇಕೋ ಅಷ್ಟನ್ನು ಸಂಪಾದನೆ ಮಾಡಿಕೊಂಡು ನಮ್ಮ ಆರೋಗ್ಯವನ್ನು ನಾವು ಚೆನ್ನಾಗಿ ನೋಡಿಕೊಂಡರೆ ಇದೆಲ್ಲವನ್ನು ಮಾಡಬಹುದು. ಆದುದರಿಂದ ಈ ಗಾದೆ ಒಂದು ಹೇಳುತ್ತಾ, ಕಣ್ಣು ಇರೋವರೆಗೂ ನೋಟ, ಕಾಲಿರೋವರೆಗೂ ಓಟ ಎಂದು. ಇದೊಂದು ಗಾದೆ ಎಲ್ಲರಿಗೂ ಗೊತ್ತಿರುವುದೇ. ಆದರೂ ನಾನು ನಿಮಗೆ ಹೇಳುತ್ತಾನೆ, ಒಲಿದರೆ ನಾರಿ, ಮುನಿದರೆ ಮಾರಿ. ಹೌದು, ಹೆಣ್ಣು ಎಷ್ಟು ಒಳ್ಳೆಯವಳೋ ಅಷ್ಟೇ ಕೋಪ ಬಂದಾಗ ಕೆಟ್ಟವಳು ಆಗುತ್ತೆ. ಇದರ ಅನುಭವವು ತಮಗೆ ಆಗಿರುತ್ತೆ. ಕೆಲವರಿಗೆ ಯಾರು ಮದುವೆ ಆಗಿರುತ್ತಾರೋ ಅವರಿಗೆ ಹಾಗೇ ಇರುತ್ತೆ. ಆದರೂ ನಾನು ಈ ಗಾದೆಯ ಅರ್ಥವನ್ನು ಸ್ವಲ್ಪ ನಿಮಗೆ ಹೇಳಲು ಬಯಸುತ್ತಾನೆ. ಹೆಣ್ಣು ಎಷ್ಟು ಪ್ರಸನ್ನವಾಗಿ ಇರುತ್ತಾಳೋ ಅಷ್ಟೇ ಕೆಟ್ಟವಳು ಆಗುತ್ತಾಳೆ. ಯಾವಾಗ ತನ್ನ ಒಂದು ಮರ್ಯಾದೆಗೆ, ತನ್ನ ಗೌರವಕ್ಕೆ ಅದು ಧಕ್ಕೆ ಆಗುತ್ತೋ ಆಗ ಹೆಣ್ಣಿಗೆ ಕೋಪ ಬಂದೇ ಬರುತ್ತೆ. ಯಾವ ರೀತಿ ಶ್ರೀಲಕ್ಷ್ಮಿ, ಸರಸ್ವತಿ, ಆ ಪಾರ್ವತಿ ಕೋಪ ಬಂದಾಗ ಕಾಳಿ ಆಗುತ್ತಾಳೋ ಅದೇ ರೀತಿ ಹೆಣ್ಣು ಸಹ ಕೋಪ ಬಂದಾಗ ಕಾಳಿ ಆಗುತ್ತಾಳೆ. ಆಗ ಹೇಳುತ್ತೇವೆ ನಾವು, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ಕೋಪ ಬಂದಾಗ ಹೆಣ್ಣು ತನ್ನ ರುದ್ರಾವತಾರವನ್ನು, ಕಾಳಿ ಸ್ವರೂಪವನ್ನು ತೋರಿಸುತ್ತಾಳೆ. ಅಂದರೆ ಹೆಣ್ಣು ಎಷ್ಟು ಒಳ್ಳೆಯವಳೋ ಅಷ್ಟೇ ಕೋಪ ಬಂದಾಗ ತನ್ನ ಒಂದು ಗೌರವವನ್ನು ಕಾಪಾಡಿಕೊಳ್ಳಲು ರುದ್ರಾವತಾರವನ್ನು ತಾಳುತ್ತಾಳೆ. ಆದ್ದರಿಂದ ಹೆಣ್ಣನ್ನು ನಾವು ಗೌರವ ನೀಡಬೇಕು, ಮರ್ಯಾದೆ ನೀಡಬೇಕು. ಹೆಣ್ಣಿಗೆ ನಾವು ತುಂಬಾ ಒಳ್ಳೆಯ ರೀತಿಯಲ್ಲಿ ನಡೆದುಕೊಳ್ಳಬೇಕು. ಆಗ ಮಾತ್ರ ನಮ್ಮ ಜೀವನವು ಸುಖವಾಗಿರುತ್ತೆ. ಅಂದರೆ ಹೆಣ್ಣನ್ನು ನಾವು ಒಲಿಸಿಕೊಳ್ಳಬೇಕು, ಹೆಣ್ಣಿಗೆ ನಾವು ಕಷ್ಟವನ್ನು ಕೊಡಬಾರದು. ಅದರಿಂದ ತೊಂದರೆ ಆಗುವುದೇ ಹೊರತು ಹೆಣ್ಣು ಗೃಹಲಕ್ಷ್ಮಿ, ಗೃಹಲಕ್ಷ್ಮಿಯನ್ನು ಮನೆಯನ್ನು ನೋಡಿಕೊಳ್ಳುವಳು. ಅವಳಿಗೆ ನಾವು ನಾವು ಚೆನ್ನಾಗಿ ನೋಡಿಕೊಳ್ಳಲೇಬೇಕು. ಇಲ್ಲದೆ ಹೋದರೆ ಮಾರಿಯಾದರೆ ನಾವು ಮನೆಯಿಂದ ಓಡಬೇಕಾಗುತ್ತೆ. ಅದೇ ರೀತಿ ಹೆಣ್ಣಿಗೆ ನಾವು ಮರ್ಯಾದೆ ನೀಡಲೇಬೇಕು. ಹೆಣ್ಣು ಸಂಸಾರದ ಕಣ್ಣು ಎಂದು ಹೇಳುತ್ತಾರೆ. ಅದಕ್ಕೆ ಹೆಣ್ಣು ಚೆನ್ನಾಗಿದ್ದರೆ ಮಾತ್ರ ಸಂಸಾರ ಚೆನ್ನಾಗಿರಲು ಸಾಧ್ಯ. ಅದೇ ರೀತಿ ಹೆಣ್ಣು ಏನಾದರೂ ಮಾರಿಯಾದರೆ ಸಂಸಾರವು ಕೆಡುತ್ತೆ, ಆಮೇಲೆ ಇಡೀ ಜೀವನವೇ ಒಂದು ದುಸ್ತರವಾಗುತ್ತೆ. ಆದುದರಿಂದ ಹೆಣ್ಣನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಹೆಣ್ಣನ್ನು ಮಾರಿ ಮಾಡಿಕೊಳ್ಳಬಾರದು. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಎಂಬುದೇ ಈ ಒಂದು ಗಾದೆಯ ಅರ್ಥ. ಜೇನು ತೆಗೆದವನು ಕೈ ನೆಕ್ಕದೆ ಇರುತ್ತಾನೆಯೇ? ಹೌದು, ಯಾರೇ ಆಗಲಿ ಅಡಿಗೆ ಮಾಡುವವನು ಒಂದು ಸಾರಿ ಆ ಅಡಿಗೆ ರುಚಿಯನ್ನು ನೋಡೇ ನೋಡುತ್ತಾನೆ. ಅದೇ ರೀತಿ ಯಾರೇ ಆಗಲಿ ಏನೇ ಒಂದು ಹಣದ ವ್ಯವಹಾರವನ್ನು ಮಾಡುತ್ತಾ ಇದ್ದರೆ ಯಾವತ್ತಾದರೂ ಒಂದು ದಿನ ಹಣವನ್ನು ತೆಗೆದುಕೊಂಡೇ ಇರುತ್ತಾನೆ. ಅದೇ ರೀತಿ ಜೇನು ತೆಗೆದವನು ಜೇನನ್ನು ನೆಕ್ಕದೇ ಇರಲು ಸಾಧ್ಯವೇ? ಅಂದರೆ ಈ ಗಾದೆಯ ಅರ್ಥ ಏನೆಂದರೆ, ಯಾರೇ ಏನೇ ಕೆಲಸ ಮಾಡಲಿ ಅವರು ಆ ಕೆಲಸದಲ್ಲಿ ಲಾಭವನ್ನು ಪಡೆದೇ ಇರುತ್ತಾರೆ. ಅಂದರೆ ಒಂದು ಕೆಲಸವನ್ನು ಯಾರಾದರೂ ಹೇಳಿದರೆ ಆ ಕೆಲಸದಿಂದ ತನಗೆ ಏನಾದರೂ ಒಂದು ಲಾಭವನ್ನು ಮಾಡಿಕೊಳ್ಳುತ್ತಾರೆ. ಆ ಲಾಭವನ್ನು ಮಾಡಿಕೊಳ್ಳುವ ಆ ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಜೇನು ತೆಗೆದವನು ಕೈ ನೆಕ್ಕದೆ ಒಡೆದ ಹಾಲು ಹೆಪ್ಪಾದೀತೆ. ಹೌದು, ಒಂದು ಸಾರಿ ಮನಸ್ಸು ಕೆಟ್ಟರೆ ನಂತರ ಆ ಮನಸ್ಸು ಒಂದಾಗುವುದಿಲ್ಲ. ನಾವು ಯಾವಾಗ ನಮ್ಮ ಸ್ನೇಹಿತರೊಂದಿಗೋ ನಮ್ಮ ನೆಂಟರೊಂದಿಗೋ ನಾವು ಜಗಳವನ್ನು ಮಾಡಿಕೊಂಡರೆ ಮತ್ತೆ ನಾವು ಒಂದಾಗಲು ಸಾಧ್ಯವೇ ಇಲ್ಲ. ಯಾವ ರೀತಿ ಒಡೆದ ಹಾಲನ್ನು ಹಾಲನ್ನು ಹೆಪ್ಪು ಅಂದರೆ ಹೆಪ್ಪು ಮಾಡಲು ಸಾಧ್ಯವೇ? ಆಗುವುದಿಲ್ಲ. ಅದೇ ರೀತಿ ಈ ನೆಂಟಸ್ತಿಗೆ ಆಗಲಿ ಗೆಳೆತನವಾಗಲಿ ಇದೆಲ್ಲವೂ ಒಂದು ಸಾರಿ ಒಡೆದರೆ, ಒಂದು ಸಾರಿ ಒಬ್ಬರ ಒಬ್ಬರ ಮನಸ್ಸು ಕೆಟ್ಟರೆ, ಮಾತಿಗೆ ಮಾತಿಗೆ ಜಗಳವಾದರೆ ಹಾಗೂ ಅವರು ಒಬ್ಬರಿಗೊಬ್ಬರಿಗೆ ಸುಳ್ಳು ಹೇಳಿದರೆ ಅದು ಮುಂದೊಂದು ದಿನ ಅವರ ಒಂದು ಸ್ನೇಹ ಆಗಲಿ ನೆಂಟಸ್ತನವಾಗಲಿ ಅದೆಲ್ಲ ಒಂದಾಗಲು ಸಾಧ್ಯವೇ ಇಲ್ಲ. ಆ ಒಂದು ಸಮಯದಲ್ಲಿ ಈ ಒಂದು ಗಾದೆಯನ್ನು ಹೇಳಬಹುದು, ಒಡೆದ ಹಾಲು ಹೆಪ್ಪಾದೀತೆ ಎಂಬುದು. ತಾನು ಮಾಡಿದ್ದು ಉತ್ತಮ, ಮಗ ಮಾಡಿದ್ದು ಮಧ್ಯಮ, ಆಳು ಮಾಡಿದ್ದು ಹಾಳು. ಹೌದು, ಯಾವುದೇ ಒಂದು ಕೆಲಸವಾಗಲಿ ಅವರೇ ಮಾಡಬೇಕು. ಅದು ಇತರರಿಗೆ ಹೇಳಿದರೆ ಅವರು ಅಷ್ಟು ಚೆನ್ನಾಗಿ ಮಾಡಲು ಸಾಧ್ಯವೇ ಇಲ್ಲ. ಆದರೂ ನಾವು ನಮ್ಮ ಕೆಲಸವನ್ನು ಮಾಡಿದಾಗ ಅದು ನಮ್ಮ ಮನಸ್ಸಿಗೆ ಬಂದಂತೆ ಉತ್ತಮವಾಗಿ ಆ ಕೆಲಸವನ್ನು ಪೂರ್ಣಗೊಳಿಸಬಹುದು. ಅದೇ ನಾವು ನಮ್ಮ ಮಗನಿಗೆ ಹೇಳಿದರೆ ಅವನು ಕೆಲಸವೇನೋ ಮಾಡುತ್ತಾನೆ, ಆದರೆ ತುಂಬ ಮನಸ್ಸಿನಿಂದ ಅವನು ಕೆಲಸ ಮಾಡುವುದಿಲ್ಲ. ಹೇಳಿದ್ದು ಎಷ್ಟೋ ಅಷ್ಟೇ ಕೆಲಸವನ್ನು ಮಾಡಿಕೊಂಡು ಬರುತ್ತಾನೆ, ಅದು ಪೂರ್ಣವಾಗಿ ಆಗುವುದಿಲ್ಲ. ಯಾವುದೋ ಒಂದು ಕೆಲಸಕ್ಕೆ ಕಳಿಸುತ್ತೇವೆ, ಮಳೆ ಬಂದು ಆ ಕೆಲಸ ಆಗಲಿಲ್ಲ ಎಂದು ವಾಪಸ್ಸು ಬರುತ್ತಾನೆ. ಆದರೆ ಮಳೆ ನಿಂತ ಮೇಲೆ ಆ ಕೆಲಸ ಮಾಡಬಹುದಿತ್ತು, ಆದ್ದರಿಂದ ಆ ಕೆಲಸ ಮಧ್ಯದಲ್ಲೇ ನಿಂತು ಹೋಗುತ್ತೆ. ಆಗ ಹೇಳಬಹುದು ಮಗ ಮಾಡುವ ಕೆಲಸ ಮಧ್ಯಮವೆಂದು, ಹಾಗೂ ಆಳು ಮಾಡುವ ಕೆಲಸ ಹಾಳು ಎಂದು. ಮಳೆ ಬಂದಾಗ ಆಳಿಗೆ ಕಳುಹಿಸುತ್ತಾರೆ ಆ ಕೆಲಸ ಮಾಡಲು. ಆದರೆ ಮಳೆ ಬಂತು ಎಂದು ಅವನು ಆ ಜಾಗಕ್ಕೆ ಹೋಗುವುದಿಲ್ಲ. ಮಳೆ ಬಂದು ನಿಂತ ಮೇಲೆ ಹೋಗಬಹುದಿತ್ತು ಅವನು ಆ ಜಾಗಕ್ಕೆ, ಆದರೆ ಅವನು ಆ ಜಾಗಕ್ಕೆ ಹೋಗುವುದಿಲ್ಲ. ಮಳೆ ಬಂತು ಎಂದು ವಾಪಸ್ಸು ಬಂದು ಬಿಡುತ್ತಾನೆ. ಅದೇ ರೀತಿ ನೋಡಿ, ಈ ಮೂರು ಜನರಲ್ಲಿ ಎಷ್ಟು ವ್ಯತ್ಯಾಸವಿದೆ. ಮಳೆ ಬಂತು ಎಂದು ತಾನು ಹೋದಾಗ ಮಳೆ ನಿಂತ ಮೇಲೆ ಆ ಕೆಲಸವನ್ನು ಸಂಪೂರ್ಣವಾಗಿ ಮಾಡಿ ಬರುತ್ತಾರೆ. ಅದೇ ಮಗನಿಗೆ ಆ ಕೆಲಸ ಮಾಡಲು ಕಳುಹಿಸಿದಾಗ ಅವನು ಆ ಕೆಲಸವನ್ನು ಪೂರ್ಣ ಮಾಡದೆ ಮಳೆ ಬಂದು ನಿಂತಿದ್ದರೂ ಸಹ ಅವನು ಹಾಗೆ ವಾಪಸ್ಸು ಬಂದು ಬಿಡುತ್ತಾನೆ. ಅದೇ ಆಳಿಗೆ ಕಳಿಸಿದರೆ ಮಳೆ ಬಂತು ಎಂದು ಅವನು ಆ ಕೆಲಸಕ್ಕೆ ಹೋಗುವುದೇ ಇಲ್ಲ. ಅದೇ ರೀತಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ತಾನು ಮಾಡುವುದು ಉತ್ತಮ, ಮಗ ಮಾಡುವುದು ಮಧ್ಯಮ, ಆಳು ಮಾಡುವುದು ಹಾಳು. ನರಿಯ ಕೂಗು ಗಿರಿ ಮುಟ್ಟಿತೆ. ಹೌದು, ನರಿಯ ಕೂಗು ಗಿರಿ ಮುಟ್ಟಿತೆ ಅಂದರೆ ನರಿ ಕೂಗುತ್ತೆ, ಆದರೆ ಬೆಟ್ಟದಲ್ಲಿ ಮೇಲಿರುವವರಿಗೆ ಆ ಶಬ್ದ ಕೇಳುವುದಿಲ್ಲ. ಅಂದರೆ ಬಡವರು ತನ್ನ ಕಷ್ಟ ಸುಖಗಳನ್ನು ಯಾರಲ್ಲಿ ಹೇಳಿಕೊಳ್ಳುತ್ತಾರೆ? ಯಾರು ಕೇಳುತ್ತಾರೆ ಬಡವರ ಕಷ್ಟವನ್ನು? ಶ್ರೀಮಂತರು ಕೇಳುವುದಿಲ್ಲ ಹಾಗೂ ಅಧಿಕಾರಿಗಳು ಕೇಳುವುದಿಲ್ಲ. ರಾಜ್ಯದಲ್ಲಾಗಲಿ ದೇಶದಲ್ಲಾಗಲಿ ಬಡವರ ಮಾತನ್ನು ಕೇಳುವರೇ ಯಾರೂ ಇಲ್ಲ. ಹಾಗೂ ಬಡವರು ಕಷ್ಟಪಟ್ಟಿದಾಗ ಅವರ ಮಾತು ಕೇಳಲು ಯಾರೂ ಮುಂದೆ ಬರುವುದಿಲ್ಲ. ಹಾಗೂ ಅಧಿಕಾರಿಗಳು ಸಹ ಅವರಿಗೆ ಬರಮಾಡಿಕೊಂಡು ನಿನ್ನ ಸಮಸ್ಯೆ ಏನು ಏನು ಎಂದು ಅವರು ಆ ಸಮಸ್ಯೆಯನ್ನು ಬಗೆಹರಿಸಲು ಅವರು ಕಷ್ಟಪಡುವುದೇ ಇಲ್ಲ. ಅವರನ್ನು ಹಾಗೆಯೇ ಇಂದು ಬಾ ನಾಳೆ ಬಾ ಎಂದು ವಾಪಸ್ಸು ಕಳಿಸಿಬಿಡುತ್ತಾರೆ. ಅದೇ ಶ್ರೀಮಂತರು ಯಾರಾದರೂ ಹೋದರೆ ತಕ್ಷಣ ಅವರಿಗೆ ಒಳಗೆ ಕರೆದು ಅವರ ಸಮಸ್ಯೆಗಳು ಏನೇ ಇದ್ದರೂ ಅದನ್ನು ಸರಿಪಡಿಸಲು ಒಂದು ಭರವಸೆ ಕೊಡುತ್ತಾರೆ. ಅದೇ ಬಡವರು ಹೋದರೆ ಅವರಿಗೆ ಮಾತು ಸಹ ಆಡುವುದಿಲ್ಲ. ಆಗ ಹೇಳ್ಬೋದು ಈ ಒಂದು ಗಾದೆ ಏನೆಂದರೆ ನರಿ ಕೂಗು ಗಿರಿ ಮುಟ್ಟಿತೆ ಅಂದರೆ ಬಡವರ ಒಂದು ಕಷ್ಟ ಯಾರೂ ಕೇಳುವುದಿಲ್ಲ ಎಂಬುದೇ. ಈ ಜಯ ಇರುವವರೆಗೂ ಭಯವಿಲ್ಲ, ಹೌದು, ಯಾರೇ ಆಗಲಿ ಅವರಿಗೆ ಎಲ್ಲರ ದೇವರ ಕೃಪೆ ಚೆನ್ನಾಗಿದ್ದು ಒಳ್ಳೆಯ ಗುರುದೆಸೆ ನಡೆಯುತ್ತಾ ಇದ್ದರೆ ಇಡೀ ಪ್ರಪಂಚವೇ ನನ್ನ ಕೈಯಲ್ಲಿದೆ ಎಂದು ಅಹಂಕಾರದಿಂದ ಅಹಂಕಾರದಿಂದ ಮಾತನಾಡುತ್ತಾರೆ. ಅಧಿಕಾರವನ್ನು ದುರುಪಯೋಗಪಡಿಸಿಕೊಳ್ಳುತ್ತಾರೆ. ಬಾಯಿಗೆ ಬಂದ ಹಾಗೆ ಮಾತನಾಡುತ್ತಾರೆ. ಎಲ್ಲರಿಗೂ ತೊಂದರೆ ಕೊಡುತ್ತಾ ಇರುತ್ತಾರೆ. ನಾನೇ ರಾಜ, ನಾನೇ ಮಂತ್ರಿ ಎಂದು ತಿಳಿದುಕೊಂಡು ಮಾತನಾಡುತ್ತಾರೆ. ಯಾವಾಗವರೆಗೆ? ಅವರ ಒಳ್ಳೆಯ ಒಂದು ಅವಧಿ ಇರೋವರೆಗೆ, ಆ ಗುರುವಿನ ದೆಸೆ ಇರೋವರೆಗೆ. ನಂತರ ಅವರಿಗೆ ಶನಿ ಹಿಡಿದಾಗ ಅವರು ಏನು ಮಾಡುತ್ತಾರೆ? ನಾನು ಏನೇನೋ ಹೇಳಿಕೊಂಡೆ, ಒಳ್ಳೆಯ ರೀತಿಯಲ್ಲಿ ನಡೆದುಕೊಳ್ಳಬೇಕಾಗಿತ್ತು ಎಂದು ಆಗ ಯೋಚನೆ ಮಾಡುತ್ತಾರೆ. ಏನು ಪ್ರಯೋಜನ? ಆ ಒಂದು ಸಮಯದಲ್ಲಿ ಜಯ ಇರೋವರೆಗೂ ಭಯ ಇಲ್ಲ. ಅಂದರೆ ಒಳ್ಳೆಯ ಒಂದು ಕಾಲ ಇರೋವರೆಗೂ, ಒಳ್ಳೆಯ ಅಧಿಕಾರ ಇರೋವರೆಗೂ ಅವರು ಮಾಡಿದ್ದೆಲ್ಲ ನಾನೇ ಸರಿ ಎಂದು ಹೇಳಿಕೊಳ್ಳುತ್ತಾ ಇರುತ್ತಾರೆ. ಅದೇ ಅವರ ಕೆಟ್ಟ ಸಮಯ ಬಂದಾಗ ಅವರು ತಿಳಿದುಕೊಳ್ಳುತ್ತಾರೆ, ನನಗೆ ಒಳ್ಳೆಯ ಸಮಯ ಇದ್ದಾಗ ನಾನು ಒಳ್ಳೆಯದು ಮಾಡಲಿಲ್ಲ, ಈಗ ಮಾಡಲು ನನಗೆ ಸಾಧ್ಯವೂ ಇಲ್ಲ ಎಂದು ಹೇಳುತ್ತಾರೆ. ಆ ಸಮಯದಲ್ಲಿ ಈ ಗಾದೆ ಹೇಳಬಹುದು, ಜಯ ಇರೋವರೆಗೂ ಭಯ ಇಲ್ಲ ಎಂದು. ನಂತರ ಅವರಿಗೆ ಸಂಕಟ ಖಂಡಿತ.
ಕಟ್ಟಿಟ್ಟ
ಆ ಸಮಯದಲ್ಲಿ ಈ ಒಂದು ಗಾದೆ ಹೇಳುವುದು, ಜಯ ಇರೋವರೆಗೂ ಭಯ ಇಲ್ಲ.
ಬದುಕಬಹುದು.
ಆದರೆ ಬಾಳಿ ಬದುಕುವುದು ತುಂಬ ಕಷ್ಟ. ಅಂದರೆ ಕಷ್ಟಪಟ್ಟು ನಂತರ ನಾವು ಸುಖವನ್ನು ಪಡೆಯಬಹುದು. ಅದೇ ಸುಖವನ್ನು ಪಡೆದು ನಂತರ ಕಷ್ಟಪಡುವುದು ತುಂಬ ಕಷ್ಟ. ಯಾರೇ ಆಗಲಿ, ನಾವು ಬಡವರು ಕಷ್ಟಪಟ್ಟು ಅವರಿಗೆ ಅನುಭವ ಆಗಿರುತ್ತೆ. ಎಷ್ಟು ಕಷ್ಟ ಬಂದರೂ ಅವರು ಅದನ್ನು ಸಹಿಸಿಕೊಳ್ಳುತ್ತಾರೆ. ಅದೇ ಶ್ರೀಮಂತಿಕೆಯಲ್ಲಿದ್ದು ಅವರು ನಂತರ ಅವರು ಏನಾದರೂ ವ್ಯಾಪಾರದಲ್ಲಿ ನಷ್ಟವಾಗಿ ಶ್ರೀಮಂತಿಕೆ ಏನಾದರೂ ಹೋಗಿ ಅವರ ಬಾಳು ತುಂಬಾ ತೊಂದರೆಗೆ ಒಳಗಾದರೆ ಅವರು ಬದುಕುವುದು ತುಂಬ ಕಷ್ಟ. ಅಂದರೆ ನಾವು ಚೆನ್ನಾಗಿ ಬಡವನಾಗಿ ಶ್ರೀಮಂತನಾಗಬಹುದು, ಶ್ರೀಮಂತನಾಗಿ ಬಡವನಾಗುವುದು ತುಂಬ ಕಷ್ಟ ಎಂಬುದು ಈ ಒಂದು ಗಾದೆ.
ಹಣೆಯಲ್ಲಿ
ಬರೆದಿದ್ದು ಆಗುತ್ತೆ, ಅಣುವಿನಷ್ಟು ಆಗದೇ ಇರದು. ಅಂದರೆ ನಮ್ಮ ಹಣೆಯಲ್ಲಿ, ಅಂದರೆ ನಮ್ಮ ಒಂದು ಹಣೆ ಬರಹ ಯಾವ ರೀತಿ ಇರುತ್ತೋ ಅದೇ ರೀತಿ ಆಗುವುದು. ಅದನ್ನು ಬಿಟ್ಟು ನಮ್ಮ ಹಣೆ ಬರಹವನ್ನು ನಾವು ಅದನ್ನು ಬದಲಾಯಿಸಲು ಸಾಧ್ಯವೇ ಇಲ್ಲ. ನಾವು ಒಳ್ಳೆಯ ರೀತಿಯಲ್ಲಿ ಇದ್ದು ಅದು ಏನು ಆಗಬೇಕು ಎಂಬುದು ದೇವರೇ ನಮಗೆ ನಿರ್ಧಾರ ಮಾಡಿರುತ್ತಾನೆ. ನಾವು ಪೂರ್ವಜನ್ಮದಲ್ಲಿ ಒಳ್ಳೆಯ ಕೆಲಸ ಮಾಡಿದ್ದರೆ ಈ ಒಂದು ಜನ್ಮದಲ್ಲಿ ಒಳ್ಳೆಯ ರೀತಿ ನಾವು ಇರಬಹುದು. ಅದೇ ನಾವು ಪೂರ್ವಜನ್ಮದಲ್ಲಿ ತುಂಬ ತೊಂದರೆ ಕೊಟ್ಟು ಜನರಿಗೆ ತುಂಬಾ ಕಷ್ಟ ಕೊಟ್ಟಿದ್ದರೆ ನಾವು ಈ ಜನ್ಮದಲ್ಲಿ ಕಷ್ಟಪಡುವುದು ಖಂಡಿತ. ಅದನ್ನು ಬದಲಾಯಿಸಲು ಯಾರಿಂದಲೂ ಸಾಧ್ಯವಿಲ್ಲ, ದೇವರಿಂದಲೂ ಸಾಧ್ಯವಿಲ್ಲ ಎಂಬುದೇ ಈ ಒಂದು ಗಾದೆಯ. ಈಜು ಮರಿಬೇಡ, ಜೂಜು ಕಲಿಬೇಡ.
ಹೌದು, ಒಂದು ಸಾರಿ ಈಜು ಈಜಾಡುವುದನ್ನು ಕಲಿತರೆ ಅದು ಮರೆಯಲು ಸಾಧ್ಯವೇ ಇಲ್ಲ. ಆದ್ದರಿಂದ ನಾವು ಈಜಾಡುವುದನ್ನು ನಾವು ಮರೆಯಲೇಬಾರದು. ಅದೇ ರೀತಿ ಜೂಜು, ಈ ಜೂಜು ಒಂದು ಸಾರಿ ಏನಾದರೂ ಕಲಿತರೆ ಅದನ್ನು ನಾವು ಬಿಡುವುದು ತುಂಬ ಕಷ್ಟ. ಅದರಿಂದ ಜೀವನವು ನಮಗೆ ಕಷ್ಟ ಹಾಗೂ ಹಣ ಸಂಪಾದನೆ ಮಾಡಿರುವ ಹಣವೆಲ್ಲ ಆ ಜೂಜಿನಲ್ಲಿ ಖರ್ಚಾಗಿ ಮುಂದೊಂದು ದಿನ ಬಡತನದಿಂದ ನಾವು ಸಾಯಬೇಕಾಗುತ್ತದೆ. ಆದುದರಿಂದ ಜೂಜಾಡುವುದು ತಪ್ಪು. ಇದರಿಂದ ಜೀವನವು ಕಷ್ಟವಾಗುವುದು. ಮತ್ತು ಈಜು ಈಜನ್ನು ನಾವು ಎಂದೂ ಮರೆಯಲು ಸಾಧ್ಯವೇ ಇಲ್ಲ. ಅದೇ ರೀತಿ ಜೂಜು ಸಹ ನಾವು ಕಲಿಯುವುದು ಬೇಡ ಎಂಬುದೇ. ಕಪ್ಪೆ ತಕ್ಕಡಿಗೆ ಹಾಕಿದ ಹಾಗೆ, ಕಪ್ಪೆಗೆ ತಕ್ಕಡಿಗೆ ಹಾಕಿ ಅದನ್ನು ತೂಕ ಮಾಡಲು ಸಾಧ್ಯವೇ? ಒಂದು ಕಪ್ಪೆ ಕುಳಿತರೆ ಇನ್ನೊಂದು ಕಪ್ಪೆ ಆಚೆ ಹೋಗುವುದು. ಅದೇ ರೀತಿ ಈ ಜನರೊಂದಿಗೆ ನಾವು ನ್ಯಾಯ ಒದಗಿಸಲು ಅವರಿಗೆ ಸಾಧ್ಯವೇ? ನಾವೊಂದು ನ್ಯಾಯ ಹೇಳಿದರೆ ಅವರೊಂದು ಹೇಳುತ್ತಾರೆ. ಯಾರೂ ಒಬ್ಬರ ಮಾತು ಇನ್ನೊಬ್ಬರ ಮಾತು ಕೇಳುವುದಿಲ್ಲ. ಅದೇ ರೀತಿ ಒಂದು ಪಾಠಶಾಲೆಯಲ್ಲಿ ಎಲ್ಲ ಹುಡುಗರಿಗೂ ನಾವು ಸುಮ್ಮನೆ ಕುಳಿತುಕೊಳ್ಳಿ ಎಂದು ಹೇಳಿದರೆ ಅವರು ಕೇಳುತ್ತಾರೆಯೇ? ಒಬ್ಬರು ಮಾತನಾಡಿದರೆ ಇನ್ ಇನ್ನೊಬ್ಬರು ಮಾತನಾಡುತ್ತಾರೆ. ಅವರನ್ನು ಸಹ ನಾವು ಕಂಟ್ರೋಲ್ ತೆಗೆದುಕೊಳ್ಳಲು ಸಾಧ್ಯವೇ ಇಲ್ಲ. ಆ ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಕಪ್ಪೆಯನ್ನು ತಕ್ಕಡಿಗೆ ಹಾಕಿದ ಹಾಗೆ. ಅಂದರೆ ಯಾರನ್ನೂ ನಾವು ಒಂದು ಕಡೆ ಕುಳಿಸಿಕೊಳ್ಳು ಮಾತನಾಡಲು ಸಾಧ್ಯವೇ ಇಲ್ಲ. ಒಬ್ಬೊಬ್ಬರು ಒಂದೊಂದು ವಿಷಯ ಹೇಳುತ್ತಾರೆ. ಆ ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಕಪ್ಪೆಯನ್ನು ತಕ್ಕಡಿಯವನಿಗೆ ಮೀಸೆ ತೆರೆಯುವನೊಬ್ಬ. ಹೌದು, ಅಂಬಲಿ ಅವನು ಕುಡಿಯೋದು, ಅವನಿಗೆ ಒಬ್ಬ ಆಳು. ಯಾತಕ್ಕೆ ಅವನಿಗೆ ಆಳು ಅಂದರೆ ಅವನ ಮೀಸೆಯನ್ನು ಮೇಲೆ ಚೆನ್ನಾಗಿ ತೆರೆಯಬೇಕು ಎಂದು. ಅಂದರೆ ಇದರ ಅರ್ಥ ಏನೆಂದರೆ ಅವನು ಈಗಾಗಲೇ ಬಡವನಾಗಿರುತ್ತಾನೆ, ಅವನು ಕಷ್ಟಪಟ್ಟು ದುಡಿದು ತಿನ್ನಬೇಕು. ಅಂಥವನಿಗೆ ನೋಡಿಕೊಳ್ಳಲು ಒಬ್ಬ, ಅವನಿಗೆ ಬಟ್ಟೆಯನ್ನು ಐರನ್ ಮಾಡಿಕೊಡಲು ಒಬ್ಬ, ಅಂದರೆ ಅವನೇ ಒಬ್ಬ ಕೆಲಸ ಇಲ್ಲದವನು. ಅವನಿಗೆ ಈ ರೀತಿಯ ಎಲ್ಲ ರೀತಿಯ ಸೌಕರ್ಯವನ್ನು ಒದಗಿಸಬೇಕು, ಅವನಿಗೆ ನೋಡಿಕೊಳ್ಳಬೇಕು, ಅವನಿಗೆ ಆಹಾರ ತಂದುಕೊಡಲು ಒಬ್ಬ ಬೇಕು. ಅಂದರೆ ಈ ಒಂದು ಸಮಯದಲ್ಲಿ ಹೇಳ್ತಾರೆ, ಅವನಿಗೆ ಕೆಲಸವಿಲ್ಲ, ಅವನಿಗೆ ಕೆಲಸವಿಲ್ಲದೆ ಅವನು ಅಂಬಲಿ ಸಹ ಕುಡಿಯುವನು. ಅಂಬಲಿ ಅಂದರೆ ಗಂಜಿ. ಅವನಿಗೆ ಮೂರೊತ್ತು ಊಟಕ್ಕೆ ಗತಿ ಇಲ್ಲ. ಅವನಿಗೆ ಮೀಸೆ ತೆರೆಯುವನೊಬ್ಬ ಅಂದರೆ ಅವನಿಗೆ ತೊಂದರೆ ಇರುವಾಗ ಅವನು ನೋಡಿಕೊಳ್ಳಲು ಇಬ್ಬರು ಬೇಕೇ ಎಂಬುದೇ ಈ ಒಂದು ಗಾದೆಯ ಅರ್ಥ. ಅಂಬಲಿ ಕುಡಿಯುವನಿಗೆ ಮೀಸೆ ತೆರೆಯುವನು. ಎಣ್ಣೆ ಬರುವಾಗ ಗಾಣ ಮುರಿಯಿತು ಅಂದರೆ ಒಳ್ಳೆಯ ಸಮಯ ಬಂತು, ಆದರೆ ಆ ಸಮಯವನ್ನು ನಾವು ಉಪಯೋಗಿಸಿಕೊಳ್ಳಲು ಆಗಲಿಲ್ಲ ಎಂಬುವಾಗ ಈ ಒಂದು ಗಾದೆ ನೆನಪಿಗೆ ಬರುತ್ತೆ. ಎಣ್ಣೆ ಬರುವಾಗ ಗಾಣ ಮುರಿಯುತ್ತಂದರೆ ಎಣ್ಣೆ ಇನ್ನೇನು ಅದು ತಿರುಗಿಸಿ ತಿರುಗಿಸಿ ಎಣ್ಣೆ ಬರಲು ಶುರುವಾಗುತ್ತೆ. ಆ ಸಮಯದಲ್ಲಿ ಆ ಗಾಣ ಅಂದರೆ ಒಂದು ತಿರುಗುವ ಒಂದು ಕಲ್ಲು ಇರುತ್ತಲ್ಲ, ಆ ಕಲ್ಲು ಮುರಿದು ಬಿಡುತ್ತೆ. ಅಂದರೆ ಒಳ್ಳೆಯ ಸಮಯದಲ್ಲಿ ಆ ಒಂದು ಸಮಯವನ್ನು ಉಪಯೋಗಿಸಿಕೊಳ್ಳಲು ಆಗಲಿಲ್ಲ. ಅಂದರೆ ಈಗ ಪರೀಕ್ಷೆಯ ಸಮಯ ಬಂದಿರುತ್ತೆ, ಪರೀಕ್ಷೆಗೆ ಹೋಗಲು ಎಲ್ಲವೂ ಸಿದ್ಧವಾಗಿ ಹೋಗಬೇಕಾಗುತ್ತೆ. ಅಷ್ಟರಲ್ಲಿ ಹಾಲ್ ಟಿಕೆಟೇ ಇರುವುದಿಲ್ಲ. ಹಾಲ್ ಟಿಕೆಟೇ ಇಲ್ಲದೆ ಹೋದರೆ ಪರೀಕ್ಷೆಗೆ ಹೋಗಲು ಹೇಗೆ ಸಾಧ್ಯ? ಅದೇ ರೀತಿ ಯಾವುದೋ ಒಂದು ಕಾರ್ಯಕ್ಕೆ ಹೋಗಬೇಕಾಗುತ್ತೆ, ಆಗ ಆ ಜಾಗಕ್ಕೆ ಹೋಗಲು ಸಾಧ್ಯವೇ ಆಗುವುದಿಲ್ಲ. ಅಂತಹ ಸಮಯಗಳಲ್ಲಿ ಎಣ್ಣೆ ಬರುವಾಗ ಗಾಣ ಮುರಿಯಿತು ಎಂಬ ಈ ಒಂದು ಗಾದೆ ನೆನಪಿಗೆ.
ಕಿಡಿಯಿಂದ
ಕಾಡು ಸುಟ್ಟಿತು. ಹೌದು, ಒಂದು ಸಣ್ಣ ಕಿಡಿ ಆ ಈಗಾಗಲೇ ಬೇಸಿಗೆಯಲ್ಲಿ ಇಡೀ ಕಾಡು ಒಣಗಿರುತ್ತೆ. ಅದಕ್ಕೆ ಒಂದು ಸಣ್ಣ ಒಂದು ಕಿಡಿ ಹಚ್ಚಿದರೆ ಇಡೀ ಕಾಡೇ ಸುಟ್ಟು ಬೂದಿಯಾಗುತ್ತೆ. ಅಂದರೆ ಯಾರಾದರೂ ಒಬ್ಬರು ಇಲ್ಲ ಸಲ್ಲದ ಮಾತುಗಳನ್ನು ಆಡಿದರೆ ಆ ಮಾತೇ ಅದು ತುಂಬ ದೊಡ್ಡದಾಗಿ ಆ ಮಾತಿನಿಂದ ಇಡೀ ಕುಟುಂಬವೇ ಬೇರೆ ಆಗುತ್ತೆ. ಅದರಿಂದ ದೇಶವೂ ಸಹ ಬೇರೆ ಆಗುತ್ತೆ. ಇಲ್ಲ ಸಲ್ಲದ ಮಾತುಗಳನ್ನು ಆಡಿದರೆ ಯಾವುದೇ ಕುಟುಂಬವಾಗಲಿ, ರಾಜ್ಯವಾಗಲಿ, ದೇಶವಾಗಲಿ ಇಬ್ಬಾಗವಾಗುವುದು. ಅದೇ ರೀತಿ ಎಲ್ಲರೂ ತೊಂದರೆಗೆ ಒಳಪಡುತ್ತಾರೆ. ಅಂದರೆ ಒಂದು ಸಣ್ಣ ಮಾತು ಅದುವೇ ದೊಡ್ಡದಾಗಿ ಎಲ್ಲರಿಗೂ ತೊಂದರೆ ಆಗುವುದು ಖಂಡಿತ. ಈ ಒಂದು ಸಮಯದಲ್ಲಿ ಇದೊಂದು ಹೇಳುವುದು, ಒಂದು ಕಿಡಿ ಇಡೀ ಕಾಡೆ ಸುಟ್ಟಿತು.
ಕೈಲಾಗದು.
ಕೈಲಾಗದವನು ಮೈಪರಿಚಿಕೊಂಡ. ಹೌದು, ಕೈಲಾಗದು ಅಂದರೆ ಅವನಿಗೆ ಆ ಕೆಲಸ ಮಾಡಲು ಸಾಧ್ಯವಾಗುವುದಿಲ್ಲ. ಸಾಧ್ಯವಾಗದೇ ಇದ್ದುದಕ್ಕೆ ಅವನೇನು ಮಾಡುತ್ತಾನೆ? ಮೈಪರಿಚಿಕೊಳ್ಳುತ್ತಾನೆ. ಅಂದರೆ ಆ ಕೆಲಸ ಮಾಡಲು ಅವನ ಕೈಯಲ್ಲಿ ಆಗಲಿಲ್ಲವಲ್ಲ ಎಂದು ಅವನು ದುಃಖದಿಂದ ಮೈಪರಿಚಿಕೊಳ್ಳುತ್ತಾನೆ. ಅಂದರೆ ಯಾವುದೇ ಒಂದು ಕೆಲಸವನ್ನು ಮಾಡಲು ಹೋಗಿದ್ದಾಗ ಆ ಕೆಲಸವು ಆಗದೇ ಇದ್ದಾಗ ಬೇಸರವೂ ಆಗುತ್ತೆ. ಆ ಸಮಯದಲ್ಲಿ ಈ ಒಂದು ಗಾದೆ ಹೇಳಬಹುದು, ಕೈಲಾಗದವನು ಮೈಪರಿಚಿಕೊಂಡ ಎಂದು. ಅಂದರೆ ಮಾಡಲು ಆ ಕೆಲಸ ಆಗೋದಿಲ್ಲ, ಆದ್ದರಿಂದ ಅವನು ತೊಂದರೆಗೊಳಗಾಗ್ತಾನೆ. ಆ ತೊಂದರೆಯಿಂದ ಅವನು ಬೇಸರವಾಗಿ ಮೈಪರಿಚಿಕೊಳ್ಳುತ್ತಾನೆ ಎಂಬುದೇ. ಬೆಂಕಿಯೊಂದಿಗೆ ಸರಸವಾಡಿದ ಹಾಗೆ. ಬೆಂಕಿ ಎಂದರೆ ದೊಡ್ಡ ಮನುಷ್ಯರು. ದೊಡ್ಡ ಮನುಷ್ಯರೊಂದಿಗೆ ನಾವು ಯಾವತ್ತೂ ಸಹ ಅವರಿಗೆ ಸರಸ ಅಂದರೆ ಅವರೊಂದಿಗೆ ನಾವು ಜಗಳವನ್ನು ಮಾಡಿಕೊಳ್ಳಬಾರದು. ಜಗಳವನ್ನು ಮಾಡಿಕೊಂಡರೆ ಮುಂದೆ ನಮಗೆ ತೊಂದರೆ ಆಗುವುದು ಖಂಡಿತ. ಅಂದರೆ ಬೆಂಕಿ ಎಂದರೆ ದೊಡ್ಡ ಶ್ರೀಮಂತಿಕೆ ಉಳ್ಳವರು ಹಾಗೂ ಅಧಿಕಾರಿಗಳು, ಸರ್ಕಾರದವರು, ಇವರೊಂದಿಗೆ ನಾವು ವಿರುದ್ಧವಾಗಿ ನಡೆದುಕೊಂಡರೆ, ಅವರೊಂದಿಗೆ ನಾವು ಜಗಳವನ್ನು ಮಾಡಿಕೊಂಡರೆ ಮುಂದೆ ಒಂದು ದಿನ ನಮಗೆ ಕಷ್ಟ ಬರುವುದು ಖಂಡಿತ. ಆದ್ದರಿಂದ ನಾವು ಬೆಂಕಿಯೊಂದಿಗೆ ಜಗಳವನ್ನು ಮಾಡಿಕೊಳ್ಳಬಾರದು ಹಾಗೂ ಅದರೊಂದಿಗೆ ಸರಸವನ್ನು ಮಾಡಿಕೊಳ್ಳಬಾರದು. ಸರಸ ಎಂದರೆ ನಾವು ಅತಿ ವಿನಯದಿಂದ, ಅತಿ ಬುದ್ಧಿವಂತಿಕೆಯಿಂದ ಬೆಂಕಿಯಲ್ಲಿ ಹೋಗಿ ನಾವು ಆಟವಾಡಲು ಬಾರದು. ಆಟವಾಡಿದರೆ ಮುಂದೊಂದು ದಿನ ಬೆಂಕಿ ನಮಗೆ ಹಚ್ಚಿಕೊಳ್ಳುವುದು ಖಂಡಿತ. ಅದೇ ರೀತಿ ದೇಶದ ಅಧಿಕಾರಿಗಳೊಂದಿಗಾಗಲಿ, ರಾಜ್ಯದ ಅಧಿಕಾರಿಗಳೊಂದಿಗಾಗಲಿ ನಾವು ಇಲ್ಲ ಸಲ್ಲದ ಮಾತುಗಳನ್ನು ಆಡಿ ನಾವು ತೊಂದರೆಗೆ ಒಳಪಡಬಾರದು. ಅದೇ ರೀತಿ ಸಹ ತೊಂದರೆ ಆಗುವುದು ಖಂಡಿತ. ಆದ್ದರಿಂದ ಬೆಂಕಿಯಿಂದ ನಾವು ದೂರವಿದ್ದರೆ ಒಳ್ಳೆಯದು ಎಂಬುದೇ ಈ ಒಂದು ಗಾದೆಯ ಅರ್ಥ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೊಂದು ಗಾದೆಗಳಿವೆ, ಅದರ ಅರ್ಥ ಎಷ್ಟೊಂದು ಆಳವಾಗಿದೆ. ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ ಎಂದು ಹೇಳುತ್ತಾ ನಾನು ಈ ಕನ್ನಡ ಜನಪ್ರಿಯ ಗಾದೆಗಳು ಭಾಗ ಹದಿನಾಲ್ಕನ್ನು ಈಗ ಕೊನೆಗೊಳಿಸುತ್ತಾ ನಿಮ್ಮ ಪ್ರೋತ್ಸಾಹಕ್ಕೆ ನನ್ನ ವಂದನೆಗಳು, ನನ್ನ ನಮಸ್ಕಾರಗಳು. ಇದೇ ರೀತಿ ನೀವು ನನ್ನ ಈ channel Sathyapriya K G L six two one ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಈ ಕೆಳಗೆ ಕಾಣುವ ಬೆಲ್ ಬಟನನ್ನು ಒತ್ತಿ ಆಲ್ ನೋಟಿಫಿಕೇಷನ್ ಸಹ ಒತ್ತಿದರೆ ಇವುಗಳನ್ನು ನೀವು ನೋಡಬಹುದು. ನಿಮ್ಮ ಪ್ರೋತ್ಸಾಹವೇ ನನಗೆ ಒಂದು ದಾರಿದೀಪ. ನಿಮ್ಮ ಪ್ರೋತ್ಸಾಹ ನನಗೆ ಇರಲಿ.